ವಾವ್, ಎಂಥ ಟೇಸ್ಟ್ ಅಂತೀರಾ! ರೊಟ್ಟಿ ಜೊತೆ, ಚಪಾತಿ ಜೊತೆ, ಹಾಗೆ ಅನ್ನದ ಜೊತೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ವಾವ್, ಸಖತ್ತಾಗಿತ್ತು taste. Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಹೋಟೆಲ್ ಸ್ಟೈಲಲ್ಲಿ ಮಶ್ರೂಮ್ ಗ್ರೇವಿ ಮಾಡ್ತಿದ್ದೀನಿ. ರೊಟ್ಟಿ, ಚಪಾತಿ ಜೊತೆ, ಹಾಗೆ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಅಂದರೆ, ಈರುಳ್ಳಿ ಒಂದೆರಡು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದೆರಡು ತೊಗೊಂಡಿದ್ದೀನಿ, ಹಾಗೆ ಶುಂಠಿ 1 ಇಂಚು, ಚಕ್ಕೆ ಒಂದೆರಡು ತೊಗೊಂಡಿದ್ದೀನಿ, ಹಾಗೆ ಬಿಳಿ ಎಳ್ಳು ಮತ್ತು ಗೋಡಂಬಿನ ಒಂದು 3 ಗೋಡಂಬಿ, ಬಿಳಿ ಎಳ್ಳು 1 ಸ್ಪೂನು, ಹಾಗೆ ಲವಂಗ, ಮೆಣಸು ಎಲ್ಲ ಎರಡೆರಡು ತೊಗೊಂಡಿದ್ದೀನಿ, ಮತ್ತು ಟೊಮೊಟೊ 4 ತೊಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಮತ್ತು ಕ್ಯಾಪ್ಸಿಕಮ್. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಕಾದಿದ್ದಾದಮೇಲೆ ಫುಲ್ ಎಲ್ಲನೂ ಹಾಕ್ಕೊಳ್ಳೋಣ. ಹಾಗೆ ಮರ್ತೇ ಇದ್ದೆ ನೋಡಿ, ಪಲಾವ್ ಎಲೆನೂ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರೋ ಟೇಸ್ಟ್ ಕೊಡುತ್ತೆ, ಸಖತ್ತು ಘಮ ಘಮ ಅನ್ನುತ್ತೆ ಗ್ರೇವಿ ಕೂಡ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಡಿಫ್ರೆಂಟ್ ಸ್ಟೈಲಲ್ಲಿರುತ್ತೆ. ಯಾವುದೇ ರೀತಿ ಕಾಯಿ ಯೂಸ್ ಮಾಡಲ್ಲ, ಗ್ರೇವಿ ತಿಕ್ಕಾಗಿ ಬರುತ್ತೆ ಬಾದಾಮಿ ಹಾಕ್ಕೊಳ್ಳೋದ್ರಿಂದ, ಚೆನ್ನಾಗಿರುತ್ತೆ. ನೀವೊಂದ್ಸತಿ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತೀನಿ. ಇದನ್ನೆಲ್ಲ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ತುಂಬ ಡೀಪ್ ಫ್ರೈ ಆಗೋದೇನು ಬೇಡ, ಸ್ವಲ್ಪ ಪರವಾಗಿಲ್ಲ. ಇವಾಗ ಫ್ರೈ ಮಾಡ್ತಿದ್ದೀನಲ್ಲ, ಈ ಥರ ಮಾಡಿದ್ರೆ ಸಾಕಾಗುತ್ತೆ. ಬಿಳಿ ಎಳ್ಳು ಹಾಗೆ ಹಾಕ್ಕೋಬಹುದಿತ್ತು ಸ್ವಲ್ಪ, ಹಾಗಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊತಿದ್ದೀನಿ. ಟೊಮೊಟೊ 4 ಹಾಕ್ಕೊಂಡಿದ್ದೀನಿ. ಗ್ರೇವಿ ತುಂಬ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಟೊಮೊಟೊ ಹಾಕ್ಕೊಳ್ಳಿ, ಟೊಮೊಟೊ ಹಾಕಿದಷ್ಟು ಚೆನ್ನಾಗೇ ಇರುತ್ತೆ. ನಾನು ಒಂದೇ ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ ಇದ್ದರೆ ಜಾಸ್ತಿ ಹಾಕ್ಕೊಬೋದು, ನಾನು ಒಂದೇ ಒಂದು ಸಾಕು ಅಂತ ಹೇಳಿ ಒಂದು ಕ್ಯಾಪ್ಸಿಕಮ್ನ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದೆಲ್ಲ ಆಲ್ಮೋಸ್ಟು ರೋಸ್ಟ್ ಆಗಕ್ಕೆ ಬಂತು. ಈ ಟೈಮಲ್ಲೇ ಸ್ವಲ್ಪ ಉಪ್ಪು ಹಾಕಬಹುದು. ಉಪ್ಪು ಹಾಕಿರೋ ಸ್ಕಿಪ್ ಆಗಿದೆ ಅನಿಸುತ್ತೆ. ಒಂದೆರಡು ಹರಳು ಹಾಕಿದ್ದೀನಿ, ಯಾಕಂದರೆ ಟೊಮೊಟೊ ಸ್ಮೂತ್ ಆಗಬೇಕಲ್ವ, ಅದರಿಂದ ಹಾಕ್ತಾಯಿದ್ದೀನಿ ಅಷ್ಟೇ. ನೀಟಾಗಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋ ಥರ ರೋಸ್ಟ್ ಮಾಡ್ಕೊಳ್ಳೋಣ. ಟೊಮೊಟೊ ಆಲ್ಮೋಸ್ಟು ಸಾಫ್ಟಾಗಿ ಬೆಂದಿದ್ದಾಗಿದೆ. ಇವಾಗ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದು ಆರಿದ್ಮೇಲೆ ಸ್ವಲ್ಪ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಬಿಸಿಲಿ ಹಾಕಿದ್ರಷ್ಟು ಚೆನ್ನಾಗಿ ಆಗಲ್ಲ, ಮತ್ತು ಮಿಕ್ಸಿ ಹಾಳಾಗುತ್ತೆ. ಅದರಿಂದ ಇವಾಗ 1 ಟೇಬಲ್ ಸ್ಪೂನ್ ಆಯಿಲ್ ಬಿಟ್ಟು ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡೋಣ. ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ.
ಇದೇ ಟೈಮಿಗೆ ಕ್ಯಾಪ್ಸಿಕಮ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಕ್ಯಾಪ್ಸಿಕಮ್ ಸ್ವಲ್ಪ ಜಾಸ್ತಿನೇ ಹಾಕೋಣ. ಈ ಗ್ರೇವಿಗೆ ಕ್ಯಾಪ್ಸಿಕಮ್ ಹಾಕಿದಷ್ಟು ಚೆನ್ನಾಗಿರುತ್ತೆ. ಇದು ಮಶ್ರೂಮ್ ಕ್ಯಾಪ್ಸಿಕಮ್ ಗ್ರೇವಿ ತಿಂತ ತಿಂತ ತಿನ್ನಬೇಕು ಅನಿಸುತ್ತೆ. ಅನ್ನಕ್ಕೆಲ್ಲ ಹಾಕ್ಕೊತೀವಲ್ವ, ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನಾನು ಕ್ಯಾಪ್ಸಿಕಮ್ ಒಂದೇ ಇದ್ದಿದ್ದು, ಆದ್ದರಿಂದ ಒಂದನ್ನೇ ಹಾಕಿದ್ದೀನಿ. ಅಂದರೆ ನಾನು ಮಶ್ರೂಮ್ ತೊಗೊಂಡಿರೋದು ಒಂದೇ ಪ್ಯಾಕು. ಜಾಸ್ತಿ ಹಾಕ್ಕೊಂಡ್ರು ಕ್ಯಾಪ್ಸಿಕಮ್ ನಡೆಯುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ಅಲ್ವಾ. ಕ್ಯಾಪ್ಸಿಕಮ್ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ಅದು ಸ್ಮೂತ್ ಆಗಬೇಕು, ಅಲ್ಲಿ ತನಕನೂ ಫ್ರೈ ಮಾಡ್ಕೊಳ್ಳೋಣ. ಸ್ಮೂತ್ ಆಗೋ ತನಕ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇವಾಗ ತೋರಿಸ್ತೀನಿ ನೋಡಿ, ಇಷ್ಟಾದರೆ ಸಾಕಾಗುತ್ತೆ ನೋಡಿ, ಸ್ಮೂತ್ ಆಗಿದೆ ಅನಿಸುತ್ತೆ. ಇದು ಸ್ವಲ್ಪ ಸ್ಮೂತ್ ಆಗಿದ್ದಾಗಿದೆ. ಇವಾಗ ಹಸಿಮೆಣ್ಸಿನ್ಕಾಯಿ ಪೌಡರು ಮತ್ತು ಧನಿಯಾ ಪೌಡರು ಎರಡು ಬೆರಕೆ ಮಾಡಿರೋದು ಇಟ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೊಳ್ಳೋಣ. ಇಲ್ಲ ಅಂದರೆ ಮನೇಲಿ ಸಾಂಬಾರು ಪೌಡರ್ ಇರುತ್ತಲ್ಲ, ಅದಾದರೂ ಓಕೆ. ಸಾಂಬಾರು ಪೌಡರ್ ಆದರೆ ಚೆನ್ನಾಗೇ ಇರುತ್ತೆ, ತರಕಾರಿ ಸಾಂಬಾರಿಗೆಲ್ಲ ಹಾಕ್ತೀವಲ್ವ, ಅದಾದರೆ ಓಕೆ, ಅದನ್ನೇ ಹಾಕ್ಕೊಳ್ಳಿ. ಅದನ್ನ ಹಾಕಿ ಸ್ವಲ್ಪ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು. ಲೋ ಫ್ಲೇಮಲ್ಲಿ ಏನಕ್ಕೆ ಫ್ರೈ ಮಾಡಬೇಕು ಅಂದರೆ ಘಾಟ್ ಸ್ಮೆಲ್ ಬರುತ್ತೆ, ಘಾಟ್ ಸ್ಮೆಲ್ ಬರುತ್ತೆ. ಇವಾಗ ಘಾಟೆಲ್ಲ ಹೋಗಿದ್ದಾದಮೇಲೆ ಮಶ್ರೂಮ್ನ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿರ್ತೀನಲ್ವ, ಅದನ್ನು ಹಾಕ್ಕೊತಿದ್ದೀನಿ. ನೀವು ಇದೇ ಥರ ಕಟ್ ಮಾಡಿ ವಾಶ್ ಮಾಡಿ ಎತ್ತಿಟ್ಕೊಂಡಿರೋದನ್ನ ಆ್ಯಡ್ ಮಾಡ್ಕೊಳ್ಳಿ. ಯಾವ ಥರ ಮಶ್ರೂಮ್ ಆದರೂ ಓಕೆ, ಉದ್ದ ಉದ್ದ ಬರುತ್ತಲ್ಲ ಅದಾದರೂ ಚೆನ್ನಾಗಿರುತ್ತೆ, ಇದಾದರೂ ಓಕೆ. ಈ ಥರ ಇದ್ರೂ ಪರವಾಗಿಲ್ಲ. ಇದು ನೀರು ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಮಶ್ರೂಮಲ್ಲಿ ನೀರಿನ ಕಂಟೆಂಟು ಜಾಸ್ತಿ ಇರುತ್ತಲ್ವ, ಯಾವುದೇ ರೀತಿ ನೀರು ಆ್ಯಡ್ ಮಾಡಬಾರ್ದು. ನಾನು ಆ್ಯಡ್ ಮಾಡಿಲ್ಲ. ಎಷ್ಟು ನೀರು ಬಿಟ್ಕೊಳುತ್ತೆ ಅಂತ ಅಂದರೆ ಗ್ರೇವಿಗೆ ಎಷ್ಟು ಬೇಕು ಅಷ್ಟು ನೀರಾಗಿರುತ್ತೆ ನೋಡಿ. ಬೇಕಿದ್ದರೆ ಬರ್ತಾ ಬರ್ತಾ ಫ್ರೈ ಮಾಡ್ತಾ ಮಾಡ್ತಾನೆ ನೀರು ಬಿಟ್ಕೊಳುತ್ತೆ, ಅಲ್ಲಿ ತನಕನೂ ಫ್ರೈ ಮಾಡೋಣ. ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳೋಣ, ನಾನು ತೋರಿಸ್ತೀನಿ. ಉಪ್ಪು ಆ್ಯಡ್ ಮಾಡಿಕೊಂಡ್ರೆ ಮಶ್ರೂಮ್ ಎಲ್ಲ ಉಪ್ಪು ಹಿಡಿಯುತ್ತೆ ಅಲ್ವಾ, ಸಖತ್ತಾಗಿ ಗ್ರೇವಿ ಚೆನ್ನಾಗಿ ಬರುತ್ತೆ. 1.5 ಟೇಬಲ್ ಸ್ಪೂನು ಮಶ್ರೂಮ್ಗೆ ಉಪ್ಪು ಹಾಕ್ಕೊತಿದ್ದೀನಿ ನಾನು. ನೀವು ನೋಡಿ, ರುಚಿ ನೋಡಿ ಹಾಕ್ಕೊಳ್ಳಿ ಉಪ್ಪನ್ನ. ಇದಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ಹೋಗೋಣ. ಮಶ್ರೂಮ್ಗೆ ಉಪ್ಪು ಹಾಕಿದ್ಮೇಲೆ ಜಾಸ್ತಿ ನೀರು ಬಿಟ್ಕೊಳೋದು, ಉಪ್ಪಿನಂಶ ಮಶ್ರೂಮ್ ಹೀರ್ಕೊಳ್ಳೋದ್ರ ತನಕನೂ ನಾವು ಡೀಪ್ ಫ್ರೈ ಮಾಡೋಣ. ನೋಡಿ ಎಷ್ಟು ನೀರು ಬಿಟ್ಕೊಂತು, ಸ್ವಲ್ಪನೂ ನಾನು ನೀರನ್ನೇ ಆ್ಯಡ್ ಮಾಡಿಲ್ಲ, ಎಷ್ಟು ನೀರು ಬಿಟ್ಕೊಂತು ನೋಡಿ. ಅದಕ್ಕೇ ನೀರು ಹಾಕಬಾರ್ದು ಅಂತ ನಾನು ಹೇಳಿದ್ದು. ಇವಾಗ ಗ್ರೈಂಡ್ ಮಾಡಿರೋ ಮಸಾಲಾನ ಚೆನ್ನಾಗಿ, ಅಂದರೆ ಒಂದು ಸ್ವಲ್ಪ ತರಿ ತರಿ ಥರ ಗ್ರೈಂಡ್ ಮಾಡ್ಕೊಬಾರ್ದು, ಸಾಫ್ಟಾಗಿರಬೇಕು ಮಸಾಲ. ಕ್ರೀಮಿ ಟೆಸ್ಟರಲ್ಲಿದ್ದರೆ ಓಕೆ, ಚೆನ್ನಾಗಿರುತ್ತೆ. ಅದನ್ನು ಹಾಕ್ಕೊಳ್ಳೋಣ.
ಇವಾಗ ಗ್ರೈಂಡ್ ಮಾಡಿದ್ದಾಗಿದೆ. ಇವಾಗ ಆ್ಯಡ್ ಮಾಡ್ಕೊಳ್ಳೋಣ ಮಸಾಲಾನ. ಏನಿಲ್ಲ ಅಂದರೆ 10 ನಿಮಿಷದಲ್ಲೆಲ್ಲ ಈ ಮಸಾಲ ಗ್ರೈಂಡ್ ಮಾಡಿರೋದನ್ನ ಆ್ಯಡ್ ಮಾಡಿದ್ರೆ ಮುಗಿಯುತ್ತೆ. ಇಷ್ಟೇ ನೋಡಿ, ಇಷ್ಟು ಸುಲಭವಾಗಿರೋ ರೆಸಿಪಿನ ಯಾರೂ ಮಿಸ್ ಮಾಡ್ಕೊಂಬೇಡಿ. ಖಂಡಿತ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಹಾಗೆ ಹೆಂಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ ಅಂತ ಹೇಳ್ತಾ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thank you all.